ನಮಸ್ಕಾರ ಎಲ್ರಿಗೂ. ಇವತ್ತು ಒಂದು ದಿಢೀರಂತ ಸೌತೆಕಾಯಿ ಗೊಜ್ಜು ಮಾಡೋದು ಹೇಗೆ ಅಂತ ನೋಡೋಣ. ದಿನ ಸಾರು ಹುಳಿ ತಿಂದು ಬೇಜಾರಾಗಿರುತ್ತೆ, ಅದಕ್ಕೂ ಬದಲಾವಣೆಗಾಗಿ ಇವತ್ತು ಸೌತೆಕಾಯಿ ಗೊಜ್ಜು ಮಾಡೋದನ್ನ ನೋಡೋಣ. ಇದು ಬೇಗನೂ ಮಾಡ್ಬೋದು, ಟೇಸ್ಟಿ ಆಗಿರುತ್ತೆ. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲಾನು ಉಪಯೋಗಿಸ್ಕೋಬೋದು. ಸರಿ, ಹಾಗಾದ್ರೆ ಈಗ ರೆಸಿಪಿ ಮಾಡೋದನ್ನ ನೋಡೋಣ ಬನ್ನಿ. ಈಗ ಅದಕ್ಕೆ ಬೇಕಾಗುವಂತ ಸಾಮಗ್ರಿಗಳನ್ನ ಏನು ಅಂತ ನೋಡೋಣ. ನೋಡಿ, ಒಂದು ಸೌತೆಕಾಯಿ ಈ ಸೈಜಿಂದು ಇಟ್ಕೊಂಡಿದ್ದೀನಿ. ಇದು ಎಳೆದಾಗಿದೆ. ಮತ್ತೆ ಅದನ್ನೇ ನಾನು ಹಚ್ಚಿಟ್ಕೊಂಡಿರೋದು. ಈ ಸೌತೆಕಾಯಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಒಂದ್ ಸಣ್ಣದ ಒಂದ್ 6-7 ಸ್ಪೂನ್ ಕಾಯಿ ತುರಿ ಅಷ್ಟೇನೆ, ಒಂದು 3 ಸ್ಪೂನು ಹುರ್ಗಡ್ಲೆ, ಆಮೇಲೆ ಒಂದ್ ಅರ್ಧ ಸ್ಪೂನು ಸಾಸಿವೆ, ಚೂರು 1/4 ಸ್ಪೂನ್ ಅಷ್ಟು ಅರಿಶಿನ, ಒಂದ್ ಅರ್ಧ ಸ್ಪೂನು ಜೀರಿಗೆ, ಆಮೇಲೆ ಒಗ್ಗರಣೆಗೆ ಸಾಸಿವೆ, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಸಾಮಾನು ಇದಕ್ಕೆ ಬೇಕಾಗಿರೋದು. ಸೌತೆಕಾಯಿ ನೋಡಿ ಯಾವಾಗ್ಲೂ ಕಡಿಮೆ ಬೆಲೆ ಇರುತ್ತೆ, ಸುಲಭವಾಗಿ ಯಾವಾಗ್ಲೂ ಸಿಗತ್ತೆ. ಹಾಗಾಗಿ ದಿಢೀರ್ ಅಂತಾನು ಇದನ್ನ ಮಾಡ್ಕೋಬಹುದು. ನೋಡಿ, ಒಂದು ಸಣ್ಣ ಇದ್ರಲ್ಲಿ ಹಸಿ ಮೆಣಸಿನ್ಕಾಯಿ ಹಸಿದು ಹಾಕ್ಬೋದು, ಬಟ್ ಆದ್ರೆ ನಾನು ಒಂಚೂರು ಫ್ರೈ ಮಾಡಿ ಹಾಕ್ತೀನಿ. ಅವಾಗ ಒಂದ್ ಸ್ವಲ್ಪ ಟೇಸ್ಟ್ ಚೆನ್ನಾಗ್ ಬರುತ್ತೆ, ಹಸಿ ವಾಸನೆ ಹೋಗುತ್ತೆ. ಒಂಚೂರು ಹುರ್ಕೊಳ್ಳಿ ಅದನ್ನ, ಒಂದ್ ಡ್ರಾಪ್ ಎಣ್ಣೆ ಹಾಕಿ. ನೋಡಿ, ಸಿಪ್ಪೆ ಬಣ್ಣ ಚೇಂಜ್ ಆಗ್ತಾ ಇದೆ. ಈ ಹದದವರೆಗೂ ಹುರ್ಕೊಳ್ಳಿ. ಇದು ಮೆಣಸಿನ್ಕಾಯಿ ತೆಕ್ಕೊಂಡ್ನಲ್ಲ, ಅದಕ್ಕೇನೆ ಒಗ್ಗರಣೆ ಹಾಕೋತಾ ಇದ್ದೀನಿ. ನೋಡಿ, ಸಾಸಿವೆ ಹಾಕ್ತಾ ಇದ್ದೀನಿ. ನೋಡಿ, ಸಾಸಿವೆ ಚಟ ಚಟ ಅಂತ ಇದೆ. ಇಷ್ಟೇನೆ, ಒಂಚೂರು ಹಿಂಗ್ ಹಾಕ್ಬಿಡಿ. ಹಿಂಗ್ ಹಾಕಿ ಸ್ಟವ್ ಆಫ್ ಮಾಡ್ಬಿಡಿ, ಅಷ್ಟೇ, ಮುಗೀತು. ಒಲೆ ಮೇಲಿನ ಕೆಲಸ ಮುಗೀತು. ಅದೇ ಮೆಣಸಿನ್ಕಾಯಿ ಹುರ್ಕೊಂಡಿದ್ವಲ್ಲ, ಅದು ಹಾಕಿದ್ದೀನಿ. ಆಮೇಲೆ ಕಾಯಿ ತುರಿ ಒಂದ್ 4-5 ಸ್ಪೂನ್ ಹಾಕೊಳ್ಳಿ. ಆಮೇಲೆ ಹುರ್ಗಡ್ಲೆ, ಸಾಸಿವೆ, ಅರಿಶಿನ, ಜೀರಿಗೆ, ಕೊತ್ತಂಬರಿ ಸೊಪ್ಪನ್ನ ತೊಳ್ಕೊಂಡು ಕಡ್ಡಿ ಸಮೇತನೇ ಹಾಕಿದ್ದೀನಿ. ಇಷ್ಟನ್ನು ಮಿಕ್ಸಿ ಮಾಡ್ಕೊಳ್ಳಿ. ಫಸ್ಟ್ ಒಂದ್ಸರಿ ಹಾಗೆ ಸಣ್ಣ ಮಾಡ್ಕೊಳ್ಳಿ, ಆಮೇಲೆ ಒಂಚೂರು ನೀರ್ ಹಾಕೊಂಡು ಮಾಡ್ಕೊಳ್ಳಿ. ನೀರ್ ಹಾಕೊಂಡು ಸಣ್ಣಕ್ ಮಾಡ್ಕೊಳ್ಳಿ. ನೋಡಿ, ಈಗ ಮಿಕ್ಸಿ ಆಯ್ತು. ಈಗ ಸಣ್ಣ ಪೇಸ್ಟ್ ಮಾಡ್ಕೊಂಡಿದೀವಿ. ಈ ಒಗ್ಗರಣೆ ಹಾಕೊಂಡಿದೀವಲ್ಲ, ಅದಕ್ಕೇನೆ ಇದನ್ನೆಲ್ಲ ಬುಗ್ಗಿಸ್ಕೊಂಡ್ಬಿಡಿ ಅಷ್ಟೇ. ನೀಟಾಗಿ ಎಲ್ಲಾನು ತೊಳೆದು ಹಾಕೊಳ್ಳಿ.
ನೋಡಿ, ಅದ್ರೊಳಗೇನೆ ನಾನು ಸಣ್ಣಕ್ಕೆ ಹಚ್ಕೊಂಡಿದ್ವಲ್ಲ ಸೌತೆಕಾಯಿ ಹಾಕಿ. ಸೌತೆಕಾಯಿ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ. ಎಲ್ಲನೂ ಕೈ ಆಡಿಸ್ಬಿಡಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಬರಲಿ. ಬೇಕಾದ್ರೆ ಇನ್ನೊಂದು ಹನಿ ನೀರು ಹಾಕೋಬಹುದು ನಿಮಗೆ. ಅಷ್ಟೇ ನೋಡಿ, ಫಟಾಫಟ್ ಸೌತೆಕಾಯಿ ಗೊಜ್ಜು ರೆಡಿ. ನೋಡಿ, ದಿಢೀರಾಗಿ ಮಾಡುವಂತ ಸೌತೆಕಾಯಿ ಗೊಜ್ಜು ರೆಡಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಸಾಕು, ಚೆನ್ನಾಗಾಗತ್ತೆ. ನೀವು ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಉಪಯೋಗಿಸ್ಕೋಬಹುದು, ಬೇಗನೆ ಮಾಡ್ಕೋಬಹುದು. ನೀವು ಮಾಡಿ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗೋಣ.